ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು P C, P S I, S D A, F D ಎಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಅಧ್ಯಯನ ಮಾಡ್ತಾ ಹೋಗೋಣ. ಭಾರತದ ಪ್ರಮುಖ ಪಾಸ್ಗಳು ಅಂಥೇಳಿ, ಯಾವುದು? ಭಾರತದ ಪ್ರಮುಖ ಪಾಸ್ಗಳು, ಇದರ ಮೇಲೆ ಪ್ರಶ್ನೆ ಆಗುವಂಥದ್ದು ನೋಡ್ತೀವಿ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. ಮೊದಲಿಗೆ ಕಾರಾಕೋರಂ ಪಾಸ್ ಎಲ್ಲಿ ಕಂಡುಬರ್ತದೆ? ಕಾರಾಕೋರಂ ಪಾಸ್ ಇದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರ್ತದೆ. ಯಾವುದು? ಕಾರಾಕೋರಂ ಪಾಸ್ ಎಲ್ಲಿ ಕಂಡುಬರ್ತದೆ? ಜಮ್ಮು ಮತ್ತು Kashmir. Zojila pass very very important ನೋಡ್ರಿ, ಪ್ರಶ್ನೆಯಾಗಿದೆ. ಜೋಜಿಲಾ ಪಾಸ್ ಇದು ಕೂಡ ಜಮ್ಮು ಮತ್ತು ಜಮ್ಮು ಕಾಶ್ಮೀರದಲ್ಲಿ ಕಂಡುಬರ್ತದೆ. ಯಾವುದು? ಜೋಜಿಲಾ ಪಾಸ್ ಜಮ್ಮು ಕಾಶ್ಮೀರದಲ್ಲಿ ಕಂಡುಬರ್ತದೆ. ನ ಪೀರ್ ಪಿಂಜಾಲ್ ಪಾಸ್ ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಪ್ರಶ್ನೆ ಆಗಿದೆ. ಪೀರ್ ಪಿಂಜಾಲ್ ಪಾಸ್ ಇದು ಕೂಡ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರ್ತದೆ. ಇನ್ನು ಬನಿಹಾಲ್ ಪಾಸ್ ಇದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಬನಿಹಾಲ್ ಪಾಸ್ ಇದು ಕೂಡ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರ್ತದೆ. ಇನ್ನು ಬುರ್ಜಿಲ್ ಪಾಸ್ ಯಾವುದು? ಬುರ್ಜಿಲ್ ಪಾಸ್ ಇದು ಇದು ಕೂಡ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಂಡುಬರುವಂಥದ್ದು ನೋಡ್ತೀವಿ. ಇನ್ನು ಸಿಪ್ಕಿಲ್ಲಾ ಪಾಸ್ ಯಾವುದು? ಸಿಪ್ಕಿಲ್ಲಾ ಪಾಸ್ ಇದು ಅಂತಂದ್ರೆ ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತದೆ. ಯಾವುದು? ಸಿಪ್ಕಿಲಾ ಪಾಸ್ ಇದು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಸಿಪ್ಕಿಲಾ ಪಾಸ್ ಹಿಮಾಚಲ ಪ್ರದೇಶದಲ್ಲಿ ಕಂಡುಬರುವಂಥದ್ದು. Rohtang pass very very important ನೋಡ್ರಿ, ಇದು ಕೂಡ ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತದೆ. ರೋಹ್ತಾಂಗ್ ಪಾಸ್ ಎಲ್ಲಿ ಕಂಡು ಬರ್ತದೆ ಹಿಮಾಚಲ ಪ್ರದೇಶದಲ್ಲಿ ಕಂಡುಬರ್ತದೆ. ಇನ್ನು ಬದಲಾಚಾ ಪಾಸ್, ಬದಲಾಚಾ ಪಾಸ್ ಇದು ಕೂಡ ಹಿಮಾಚಲ ಪ್ರದೇಶದಲ್ಲಿ ಕಂಡುಬರುವಂಥದ್ದು ನೋಡ್ತೀವಿ. ಲೆಪು ಲೆಪುಲೇಕ್ ಪಾಸ್ ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಲೆಪುಲೇಕ್ ಪಾಸ್ ಉತ್ತರಾಖಂಡ್ ರಾಜ್ಯದಲ್ಲಿ ಕಂಡುಬರ್ತದೆ. ಉತ್ತರಾಖಂಡ್ ರಾಜ್ಯದಲ್ಲಿ ಕಂಡುಬರುವಂಥದ್ದು ಲಿಪುಲೇಕ್ ಪಾಸ್. ಯಾವುದು? Lipulekh pass. Next Mana pass ಎಲ್ಲಿ ಕಂಡು ಬರ್ತದಂದ್ರೆ ಇದು ಕೂಡ ಉತ್ತರಾಖಂಡ್ ರಾಜ್ಯದಲ್ಲಿ ಕಂಡುಬರ್ತದೆ. ಮನ್ ಪಾಸ್ ಎಲ್ಲಿ ಕಂಡು ಬರ್ತದೆ? ಉತ್ತರಾಖಂಡ್ ರಾಜ್ಯ. ನೀತಿ ಪಾಸ್ ಯಾವುದು? ನೀತಿ ಪಾಸ್ ಇದು ಕೂಡ ಉತ್ತರಾಖಂಡ್ ರಾಜ್ಯದಲ್ಲಿ ಕಂಡುಬರ್ತದೆ. ಇನ್ನು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು ನಾಥುಲಾ ಪಾಸ್, ಇದು ಪ್ರಶ್ನೆ ಆಗಿದೆ. ಇದರ ಮೇಲೆ ನಾಥುಲಾ ಪಾಸ್ ಎಲ್ಲಿ ಕಂಡು ಬರ್ತದೆ ಅಂದ್ರೆ ಸಿಕ್ಕಿಂ ರಾಜ್ಯದಲ್ಲಿ ಕಂಡುಬರುವಂಥದ್ದು. ಇನ್ನು ಜಲೆಪ್ಲೋ ಪಾಸ್ ಇದು ಕೂಡ ಸಿಕ್ಕಿಂ ರಾಜ್ಯದಲ್ಲಿ ಕಂಡುಬರ್ತದೆ. ಬೋಬ್ಡಿ ಬೋಮ್ಡಿಲಾ ಪಾಸ್ ಯಾವುದು? ಬೋಮ್ಡಿಲಾ ಪಾಸ್ ಅಂತ ಕರಿತೀವಿ. ಇದು ಅಂತಂದ್ರೆ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರ್ತದೆ. ಯಾವುದು? ಬೋಮ್ಡಿಲಾ ಪಾಸ್ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುವಂಥದ್ದು. ಯಂಗ್ಯಾಪ್ ಯಂಗ್ಯಾಪ್ ಪಾಸ್ ಯಾವುದು? ಯಂಗ್ಯಾಪ್ ಪಾಸ್ ಇದು ಅಂತಂದ್ರೆ ಅರುಣಾಚಲ ರಾಜ್ಯದಲ್ಲಿ ಕಂಡುಬರ್ತದೆ. ಅರುಣಾಚಲ ಪ್ರದೇಶ ರಾಜ್ಯದಲ್ಲಿ ಕಂಡುಬರುವಂಥದ್ದು ನೋಡ್ತೀವಿ. ಇನ್ನು ದೀಪು ಪಾಸ್ ಯಾವುದು? ದೀಪು ಪಾಸ್ ಇದು ಅಂತಂದ್ರೆ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರ್ತದೆ. ಇದು ಕೂಡ ದೀಪು ಪಾಸ್ ಇದು ಕೂಡ ಅರುಣಾಚಲ ಪ್ರದೇಶ ರಾಜ್ಯದಲ್ಲಿ ಕಂಡುಬರ್ತದೆ.
ಯಾವುದು? ತುಜು ಪಾಸ್. ಯಾವುದು? ತುಜು ಪಾಸ್ ಅಂತಂದರೆ ಇದು ಮಣಿಪುರ ರಾಜ್ಯದಲ್ಲಿ ಕಂಡುಬರುವಂಥದ್ದು. ತುಜು ಪಾಸ್ ಮಣಿಪುರ ರಾಜ್ಯದಲ್ಲಿ ಕಂಡುಬರ್ತದೆ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿಯವರೆಗೆ ನಾವು ಭಾರತದಲ್ಲಿ ಕಂಡುಬರುವಂಥ ಒಂದು ಪ್ರಮುಖ ಪಾಸ್ಗಳ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ.